ನಮಸ್ಕಾರ ಸ್ನೇಹಿತರೆ, ನಮ್ಮ RCB ತಂಡ ನಮ್ಮ RCB ಫ್ಯಾನ್ಸ್ ಕನಸು ನುಚ್ಚು ನೂರು ಮಾಡಿದೆ ಅಂತ ಕೂಡ ಹೇಳ್ಬೋದಾಗಿದೆ. ಯಾಕಂದ್ರೆ KL Rahul ಅವರು ಕನ್ನಡಿಗರು, ಇವರು ಇವರನ್ನು ನಮ್ಮ RCB fans ತಗೋತಾರೆ ಅಂತ ತುಂಬ ಆಸೆಯಿಂದ ಇಟ್ಕೊಂಡಿದ್ರು. ಆದರೂ ಕೂಡ ಕೇವಲ ಹದಿನಾಲ್ಕು ಕೋಟಿಗೆ ಬಿಟ್ಟು ಕೊಟ್ಟಿದ್ದಾರೆ. ಇಲ್ಲಿ ಡೆಲ್ಲಿ ತಂಡದವರು ಅವರನ್ನು ಪರ್ಚೇಸ್ ಮಾಡ್ಕೊಂಡಿದ್ದಾರೆ. ಆದರೂ ಕೂಡ ಸಿರಾಜ್ ಅವರನ್ನು ಕೂಡ ಬಿಟ್ಟಿದ್ದಾರೆ. ಹಾಗೆಯೇ ಮೊಹಮ್ಮದ್ ಶಮಿ ಅವರಿಗೆ ತಗೋಬೇಕಾಗಿತ್ತು ಬಾಲಿಂಗ್ ವಿಭಾಗದಲ್ಲಿ, ಅವರನ್ನು ಕೂಡ ಬಿಟ್ಟು ಕೊಟ್ಟಿದ್ದಾರೆ. ಕಡಿಮೆ ಅಮೌಂಟ್ಗೆ ಹೋಗಿದ್ದಾರೆ. ಅಂದರೆ ಸಿರಾಜ್ ಅವರು ಹನ್ನೆರಡು ಕೋಟಿಗೆ ಪ್ಲಸ್ ಏನೋ ಹೋಗಿದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಯಾಕಂದರೆ ಇಲ್ಲಿ ಅತಿ ಹೆಚ್ಚು ಅಮೌಂಟ್ಗೆ ಸೇಲ್ ಆಗಿದ್ದು ಯಾರಂದರೆ ನಮ್ಮ ಪಂತ್ ಅವರು, ಅವರನ್ನು ತಗೋಕ್ಕಾಗಿಲ್ಲ. ಹಾಗೆಯೇ ಅಯ್ಯರ್ ಕೂಡ ಇಪ್ಪತ್ತೈದು ಕೋಟಿಗೆ ಹೋಗಿದ್ದಾರೆ, ಪಂತ್ ಅವರು ಇಪ್ಪತ್ತೇಳು ಕೋಟಿಗೆ ಹೋಗಿದ್ದಾರೆ. ಹಾಗಾಗಿ ಪರ್ಚೇಸ್ ಆಗಿದ್ದಾರೆ ಅಂತ ಕೂಡ ಹೇಳ್ಬೋದು. ಯಾಕಂದರೆ ಲಕ್ನೋ ಸೂಪರ್ ಜೈಂಟ್ಸ್ ಅವರು KL Rahul ಬಿಟ್ಟು ಇವಾಗ ಪಂತ್ಗೆ ಮಣೆ ಹೋಗಿದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಯಾಕಂದರೆ KL Rahul ಡೆಲ್ಲಿ ಹೋಗಿದ್ದಾರೆ, ಪಂತ್ ಅವರು ಲಕ್ನೋ ಸೂಪರ್ ಜೈಂಟ್ಸ್ಗೆ ಬಂದಿದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗೆಯೇ ನಮ್ಮ RCB ತಂಡ ಹೊಸ ಪಿಕ್ ಮಾಡಿದ್ದಾರೆ, ಅದು ಲಿವಿಂಗ್ಸ್ಟೋನ್ ಅವರು. ಸಖತ್ತಾಗಿ ಆಡುವಂಥ ಆಟಗಾರ, ಡೇಂಜರ್ ಆಟಗಾರ, ಆಲ್ರೌಂಡರ್ ರೂಪದಲ್ಲಿ ಬ್ಯಾಟಿಂಗ್ ಆಡ್ತಾರೆ. ಇಲ್ಲಿ ಫಿನಿಷರ್ ರೋಲ್ ಕೂಡ ನಿಭಾಯಿಸ್ತಾರೆ ಅವರು ಅಂತ ಕೂಡ ಹೇಳ್ಬೋದಾಗಿದೆ. ಯಾಕಂದ್ರೆ will Jacks ಅವರು ಯಾವ ರೀತಿ ಇದ್ರು ಅದೇ ರೀತಿಯಾಗಿ ಇವರು ಕೂಡ ಒಂದು ಒಳ್ಳೆ ರೀತಿ ಕಾರ್ಯ ಮಾಡ್ತಾರೆ, ನಮ್ಮ RCB ತಂಡಕ್ಕೆ ಹೆಲ್ಪ್ ಆಗ್ತಾರೆ. ಇದೊಂದು RCB ಒಂದು ದೊಡ್ಡ ಒಳ್ಳೆ ಕೆಲಸ ಮಾಡಿದೆ. ಲಿವಿಂಗ್ಸ್ಟೋನ್ ಅವರನ್ನು ಎಂಟು ಪಾಯಿಂಟ್ ಎಪ್ಪತ್ತೈದು ಕೋಟಿಗೆ ಒಂದು ಪರ್ಚೇಸ್ ಮಾಡಿಕೊಂಡಿದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗೆ ನಮ್ಮ RCB ತಂಡದವರು ಸಖತ್ ಡೇಂಜರ್ ಆದಂಥ ಆಟಗಾರರನ್ನೇ ಹಿಡಿದಿದ್ದಾರೆ, ದೊಡ್ಡ ಮೀನನ್ನೇ ಬಲೆ ಹಾಕಿಕೊಂಡಿದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗೆ ಸ್ನೇಹಿತರೆ, ಒಂದು ಬೇಜಾರಾದ ಸಂಗತಿ ಏನಪ್ಪ ಅಂದ್ರೆ KL Rahul ಅವರನ್ನು ನಾವು ತೆಗೆದುಕೊಳ್ಬೇಕಾಗಿತ್ತು, ಆದರೂ ಕೂಡ ಬಿಟ್ಟಿದ್ದಾರೆ. ಅಂದರೆ ವೆಂಕಟೇಶ್ ಅಯ್ಯರ್ ಅವರನ್ನು ಇಪ್ಪತ್ತ್ಮೂರು ಕೋಟಿವರೆಗೆ ಬಿಡ್ ಮಾಡಿತ್ತು ನಮ್ಮ RCB ತಂಡ. ಆದರೂ ಕೂಡ ಕೆ ಕೆ ಆರ್ ಅವರು ಬಿಟ್ಟು ಕೊಡಲಿಲ್ಲ, ಇಪ್ಪತ್ನಾಲ್ಕು ಕೋಟಿಗೆ ಪರ್ಚೇಸ್ ಮಾಡ್ಕೊಂಡಿದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಕೆ ಎಲ್ ರಾಹುಲ್ಗೆ ಒಂದು ಸ್ವಲ್ಪ ಮಟ್ಟದ ಇನ್ನೂ ಸ್ವಲ್ಪ ಮೇಲಕ್ಕೆ ಹೋಗಿದ್ರೆ ನಮ್ಮ KL Rahul ಅವರು ಬರ್ತಿದ್ರು ಅಂತ ಕೂಡ ಹೇಳ್ಬೋದಾಗಿದೆ. ಒಂದೇ ಕಾರಣಕ್ಕಾಗಿ ಬಿಟ್ಟಿದ್ದಾರೆ, ಈ ದೊಡ್ಡ ಅಮೌಂಟ್ ಅಂತ ಹೇಳಿದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಏನಂತೀರಿ ಸ್ನೇಹಿತರೆ, ನಮ್ಮ RCB ತಂಡ KL Rahul ಅನ್ನು ತೆಗೆದುಕೊಳ್ಬೇಕಾಗಿತ್ತಾ ಇಲ್ಲ ತಪ್ಪು ಮಾಡಿದ್ದಾರೆ ನಮ್ಮ RCB ತಂಡ ಎಂಬುದು ಕೂಡ ಕಮೆಂಟ್ ಮಾಡ್ರಿ. ಸಾಧ್ಯವಾದ ರೀತಿ ಅಂತ ನಮ್ಗೆ ಇಷ್ಟ ಆದ ರೀತಿ ಕೂಡ ಸಬ್ಸ್ಕ್ರೈಬ್ ಆಗ್ರಿ, ಸಪೋರ್ಟ್ ಮಾಡ್ರಿ. ಧನ್ಯವಾದಗಳು. ಸಿಗೋಣ್ರಿ ಮುಂದಿನ. ಬಾಯ್ ಬಾಯ್.